Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಈ ದಿನ ಭವಿಷ್ಯ, ಅಂದರೆ ಇಪ್ಪತ್ತನೇ ತಾರೀಕು ಬುಧವಾರದ ಭವಿಷ್ಯವನ್ನು, ರಾಶಿ ಭವಿಷ್ಯವನ್ನು ಸಂಪೂರ್ಣವನ್ನು ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಯಾವ ರಾಶಿಗೆ ಶುಭ ಅಶುಭ ಫಲಗಳಿವೆ ಅಂತ ನೋಡೋಣ ಬನ್ನಿ. ಈ ದಿನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ ನೋಡೋದ ಈ ದಿನದ ರಾಶಿ ಭವಿಷ್ಯ. ಅಂದರೆ ಈ ದಿನ ಪ್ರೀತಿ ಪಾತ್ರರ ಅನಗತ್ಯ ಬೇಡಿಕೆ ಒಪ್ಪಬೇಡಿ, ಯಾವುದೇ ಕಾರಣಕ್ಕೂ ಒಪ್ಪಕ್ಕೆ ಹೋಗಬೇಡಿ. ಯಾಕಂದರೆ ಹಣ ಹೂಡಿಕೆಯಿಂದ ನಷ್ಟವಾಗುವ ಸಾಧ್ಯತೆ ಇದೆ. ಮತ್ತು ಬಟ್ಟೆ ವ್ಯಾಪಾರಿಗಳಿಗೆ ನಷ್ಟ ಆಗುವ ಸಾಧ್ಯತೆ ತುಂಬಾ ಹೆಚ್ಚು ಕಾಣ್ತಾ ಇದೆ. ನಿಮ್ಮ ಸ್ವಂತ ವಿಚಾರಕ್ಕೆ ಸ್ವಲ್ಪ ಸಮಯ ಮೀಸಲಿಡಿ, ಇದರಿಂದ ನಿಮಗೆ ನೆಮ್ಮದಿ ಸಿಗುತ್ತದೆ. ಅಂದರೆ ವ್ಯಾಪಾರದಲ್ಲಿ ಮಗ್ನ ಆಗುವುದರಿಂದ ಬೇರೆ ವಸ್ತುಗಳ ಬೆಲೆ ಗೊತ್ತಾಗಲ್ಲ. ಉಜ್ವಲ ಬದುಕಿಗೆ ಒಂದು ಕನಸು, ಆ ಸುಂದರ ಕನಸಿಗೆ ಉತ್ತಮ ಭವಿಷ್ಯ ಇರಬೇಕು. ರಾಶಿ ಯಾವುದಾಗಿದ್ದರೇನು, ಕನಸು ನನಸು ಮಾಡಿಕೊಂಡು ಬದುಕಿನ ಸಾರ್ಥಕತೆಯ ಫಲ ಅನುಭವಿಸಬೇಕು. ಅಂದರೆ ಅದಕ್ಕೆ ಪರಿಶ್ರಮ ತುಂಬಾ ಬೇಕೇ ಬೇಕು. ಈ ಪರಿಶ್ರಮಕ್ಕೆ ಒಂದಷ್ಟು ಒಳ್ಳೆಯ ಕೆಲಸಗಳ ಅನಿವಾರ್ಯತೆ ಬೆಸೆದುಕೊಂಡು ಬರುತ್ತದೆ. ವ್ಯಾಪಾರ, ಉದ್ಯೋಗ, ಹಣ, ಮದುವೆ ಸಮಾರಂಭ, ಪ್ರವಾಸ, ಪ್ರೀತಿ ಪ್ರೇಮ ಸೇರಿದಂತೆ ಸುಂದರ ಕನಸಿನ ಸಕಾರಾತ್ಮಕ ಅಂದರೆ ಸಾಕಾರಕ್ಕಾಗಿ ಅದೆಷ್ಟೋ ಮಂದಿ ರಾಶಿ ಭವಿಷ್ಯ ನೋಡುವ ವಾಡಿಕೆ ಇದೆ. ಆ ನಿಮ್ಮ ಭವಿಷ್ಯದ ರಾಶಿಫಲ ಇಲ್ಲಿದೆ. ಮೊದಲನೆಯದಾಗಿ ಮೇಷರಾಶಿ. ಈ ದಿನ ಹಣದ ವಿಚಾರಕ್ಕೆ ಸ್ವಲ್ಪ ಗೊಂದಲ ಗೊಂದಲಗಳಾಗಬಹುದು. ಸ್ವಲ್ಪ ಚಟುವಟಿಕೆಯಿಂದಿರಿ, ಆಲಸ್ಯ ಅನ್ನೋದು ಬೇಡ. ಯಾಕಂದರೆ ಇವತ್ತು ಆಲಸ್ಯ ಮಾಡಿಕೊಂಡ್ರೆ ನಿಮ್ಮ ಕೆಲಸ ಎಲ್ಲ ಹಾಳಾಗುತ್ತೆ. ಹಾಗಾಗಿ ಆಲಸ್ಯ ಬೇಡ. ಜೀವನದಲ್ಲಿ ವ್ಯಾವಹಾರಿಕ ಕ್ಷೇತ್ರಗಳಲ್ಲಿ ಯಶಸ್ಸು ಕಾಣುತ್ತೀರಿ. ನಿಮಗೆ ಸಾಮರ್ಥ್ಯ ಇದ್ದರೂ ಕೂಡ ನೀವು ಮಾನಸಿಕವಾಗಿ ಹಿನ್ನಡೆಯನ್ನು ತೋ ತೋರಿಸುತ್ತೀರಿ. ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಲು ಉತ್ತಮ ದಿನ ಅಂತಾನೆ ಹೇಳ್ಬೋದು ಈ ಮೇಷರಾಶಿಯವರಿಗೆ. ಮತ್ತು ಶಾರೀರಿಕವಾಗಿ ಮಾನಸಿಕವಾಗಿ ಅಶಕ್ತರಾಗಿರುವಂತೆ ವರ್ತನೆ ಮಾಡುತ್ತೀರಿ. ಈ ದಿನ ನೀವು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮತ್ತು ತುಳಸಿಯನ್ನು ಅಂದರೆ ತುಳಸಿ ಹಾರವನ್ನು ದಾನವಾಗಿ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಬಂದು ವೃಷಭ ರಾಶಿ. ಹಳೆ ಸ್ನೇಹಿತರ ಬಂಧುಗಳ ಭೇಟಿಗೆ ಕಾತುರರಾಗಿರುತ್ತೀರಿ, ಆದರೆ ಅವಕಾಶ ಅವಕಾಶವಾಗುವುದಿಲ್ಲ. ಈ ದಿನ ಜೀವನಕ್ಕೆ ತೊಂದರೆ ಇರುವುದಿಲ್ಲ, ಆದರೆ ಜೀವಕ್ಕೆ ಅಭದ್ರ ಅಭದ್ರತೆ ಕಾಡಲಿದೆ. ಇಂದು ಒಂಟಿತನ ಹೆಚ್ಚಾಗಿ ಕಾಡುವ ದಿನ. ಕೆಲವು ಸಂದರ್ಭಗಳಲ್ಲಿ ಹಣದ ಕೊರತೆ ಉಂಟಾಗಬಹುದು. ಲಾಭದಾಯಕ ದಿನವಾದರೂ ನಿರಾಸೆ ಉಂಟಾಗಲಿದೆ. ನಿವೃತ್ತಿ ಜೀವನ ನಡೆಸುತ್ತಿರುವವರಿಗೆ ಆರ್ಥಿಕ ಸಹಾಯವಾಗಲಿದೆ. ಪ್ರತ್ಯಂಗಿರಾ ದೇವಿಯನ್ನು ಈ ದಿನ ಆರಾಧಿಸಿ. ಅಂದರೆ ಪ್ರತ್ಯಂಗಿರಾ ದೇವಿಯ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ವೃಷಭ ರಾಶಿಯವರಿಗೆ. ಮತ್ತು ನೀವು ಈ ದಿನ ಆಲಸ್ಯ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಈ ದಿನ ಉತ್ಸಾಹದಿಂದಿರಿ. ಮುಂದಿನ ರಾಶಿ ಬಂದರೂ ಮಿಥುನ ರಾಶಿ. ಕುಟುಂಬ ಸಾಮರಸ್ಯ ಚೆನ್ನಾಗಿರುತ್ತದೆ. ನಿಮ್ಮ ಖ್ಯಾತೆಗೆ, ಸ್ವಾಭಿಮಾನಕ್ಕೆ ಧಕ್ಕೆ ಬರಬಹುದು. ವೈಯಕ್ತಿಕ ವೃತ್ತಿಯಲ್ಲಿ ಬೆಳವಣಿಗೆಗೆ ಅವಕಾಶವಿದೆ. ತಾತ್ಕಾಲಿಕವಾಗಿ ಸಾಲ ಕೇಳಲು ಬರುವವರ ಜೊತೆ ಅಂತರವನ್ನು ಕಾಯ್ದುಕೊಳ್ಳಬೇಕು. ತುಂಬ ಆತಂಕ ಮತ್ತು ಮನಸ್ಸಿನಲ್ಲಿ ಚಿಂತೆಯ ದಿನ ಅಂತಾನೇ ಹೇಳ್ಬೋದು ಈ ಮಿಥುನ ರಾಶಿಯವರಿಗೆ. ಮತ್ತು ಈ ದಿನ ಶೂಲಿನಿ ದುರ್ಗೆಯನ್ನು ಪ್ರಾರ್ಥಿಸಿ, ಅಂದರೆ ದುರ್ಗಾದೇವಿಯನ್ನು ಸ್ವಲ್ಪ ಪ್ರಾರ್ಥನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಕಟಕ ರಾಶಿ. ನೀವು ನಿಮ್ಮ ಒತ್ತಡವನ್ನು ಮನೆಯವರ ಮೇಲೆ ಹೇರಬೇಡಿ. ಸಾಧನೆ ಮಾಡಿದವರ ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಳ್ಳಿ. ಪೋಷಕರ ಸಹಾಯ ಮುಖ್ಯ, ಇಲ್ಲದಿದ್ದರೆ ಸಮಸ್ಯೆ ಉಂಟಾಗಲಿದೆ. ಯಾವುದೇ ಕೆಲಸವನ್ನು ಯೋಚಿಸಿ ಚರ್ಚಿಸಿ ಮಾಡಿದರೆ ಒಳ್ಳೆಯದು. ಮನೋರಂಜನೆಗಾಗಿ ಹಣ ಖರ್ಚು ಮಾಡುವ ಸಿದ್ಧತೆಯಲ್ಲಿರುತ್ತೀರಿ. ಪ್ರೇಮಿಗಳು ಮನೆಯವರ ವಿರುದ್ಧ ತೀರ್ಮಾನಿಸುವ ಸಾಧ್ಯತೆಗಳಿವೆ. ಈ ದಿನ ಬೆಳಗ್ಗೆ ಎದ್ದಾಗಿನಿಂದ ಕಿರಿಕಿರಿ ಇದ್ದೇ ಇರುತ್ತದೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಈ ದಿನ ಹಸುವಿಗೆ ನೀವು ಅನ್ನ ಮತ್ತು ಬೆಲ್ಲವನ್ನು ಕೊಡಿ. ಅನ್ನ ಇಲ್ಲ ಅಂದರೆ ಅಕ್ಕಿ ಮತ್ತು ಬೆಲ್ಲವನ್ನು ಕೊಡಿ, ತುಂಬ ಒಳ್ಳೆಯದಾಗುತ್ತೆ ಈ ಕಟಕ ರಾಶಿಯವರಿಗೆ. ಮುಂದಿನ ರಾಶಿ ಬಂದು ಸಿಂಹರಾಶಿ. ಈ ಸಿಂಹರಾಶಿಯವರು ಮನೆಯವರೊಂದಿಗೆ ಸ್ಪಂದಿಸಲು ಇಷ್ಟವಿಲ್ಲದ ಸ್ವಭಾವ. ಈ ದಿನ ಸಂಬಂಧಿಕರ ಮತ್ತು ಸ್ನೇಹಿತರ ಆಗಮನದಿಂದ ಮನೆಯ ವಾತಾವರಣ ಹಾಳಾಗುತ್ತದೆ. ಹಣ ಹೂಡಿಕೆ ಮಾಡುವುದರಿಂದ ನಷ್ಟ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಕಾಲು ನೋವು, ಸ್ನಾಯುಗಳ ನೋವಿಗೆ ವಿಶ್ರಾಂತಿ ಪಡೆಯಿರಿ. ಮತ್ತು ನಿಮ್ಮ ಅಭಿಪ್ರಾಯ ಸಲ ಸಲಹೆ ಸ್ಪಷ್ಟವಾಗಿರಬೇಕು. ಅನಾವಶ್ಯಕವಾದ ಒತ್ತಡಗಳಿಗೆ ನೀವು ಸಿಲುಕಬಹುದು. ಈ ದಿನ ಆಂಜನೇಯ ಸ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ದಾನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಶಾರೀರಿಕ ತೊಂದರೆ, ನೋವು, ಆಲಸ್ಯ ಕಾಣಬಹುದು ಈ ದಿನ. ಮತ್ತೆ ಚೆನ್ನಾಗಿರುವವರ ಮನಸ್ಸಿನ ಮೇಲೆ ನೀವು ಪರಿಣಾಮ ಬೀರುತ್ತೀರಿ. ಸಹೋದ್ಯೋಗಿಗಳು ಮತ್ತು ಸ್ನೇಹಿತರು ನಿಮಗೆ ಸಹಾಯ ಮಾಡುವುದಿಲ್ಲ. ಸಮಾಜಕ್ಕೆ, ಕುಟುಂಬಕ್ಕೆ, ಮಕ್ಕಳಿಗೆ ತಪ್ಪು ಸಂದೇಶ ಕೊಟ್ಟು ನೀವು ಹಿನ್ನಡೆ ಅನುಭವಿಸುತ್ತೀರಿ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ಕುಟುಂಬದಲ್ಲಿ ಬೇರೆಯವರನ್ನು ಹೊಗಳ್ತಾ ಹೋ ಮೋಡಿ ಮಾಡುತ್ತೀರಿ. ಮತ್ತೆ ಈ ದಿನ ಪತಿ ಪತ್ನಿಯರ ಜಗಳ ಉಂಟಾಗುವ ದಿನ, ಸ್ವಲ್ಪ ಹುಷಾರಾಗಿರಿ. ಮತ್ತೆ ಐಕ್ಯ ಮಂತ್ರ ಪಠಿಸಿ, ಅಂದರೆ ಐಕ್ಯ ಮಂತ್ರ ಮ ಐಕ್ಯ ಮತ್ಯ ಮಂತ್ರ ಪಠಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಬಂದು ತುಲಾರಾಶಿ. ಬಟ್ಟೆ ವ್ಯಾಪಾರಿಗಳಿಗೆ ನಷ್ಟ ಆಗುವ ಸಾಧ್ಯತೆ ಹೆಚ್ಚು. ನಿಮ್ಮ ಸ್ವಂತ ವಿಚಾರಕ್ಕೆ ಸ್ವಲ್ಪ ಸಮಯವನ್ನು ಮೀಸಲಿ ಮೀಸಲಾಗಿಡಿ. ವ್ಯಾಪಾರದಲ್ಲಿ ತಲ್ಲೀನತೆ ಹೊಂದಿರುವುದರಿಂದ ಬೇರೆ ಯಾವುದರ ಬೆಲೆ ಗೊತ್ತಾಗುವುದಿಲ್ಲ ನಿಮಗೆ. ಮಧ್ಯಾಹ್ನದ ನಂತರ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಗಬಹುದು, ಎಚ್ಚರಿಕೆಯಿಂದ ಇರಿ. ಮತ್ತು ಬಂಡವಾಳದ ಅಂದರೆ ಬಂಡವಾಳದ ಬಗ್ಗೆ ಚಿಂತೆ ಉಂಟಾಗಬಹುದು. ಇಂದು ದಾಂಪತ್ಯದಲ್ಲಿ ಕಲಹ ಏರ್ಪಡುತ್ತದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸಂಗಾತಿಯರೊಂದಿಗೆ ಸಂಗಾತಿಯೊಂದಿಗೆ ಎಚ್ಚರಿಕೆಯಿಂದ ಇರಿ. ಮತ್ತು ಲಾಭದಾಯಕವಾದ ದಿನ ಅಂತ ಹೇಳ್ಬೋದು. ಬಂದ ಆದಾಯವನ್ನು ಒಳ್ಳೆ ಕೆಲಸಕ್ಕೆ ವಿನಿಯೋಗಿಸಿ. ಇಂದು ಶನಿಗ್ರಹವನ್ನು ಪ್ರಾರ್ಥಿಸಿ, ತುಂಬ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ಹೊಸ ಆಲೋಚನೆಗಳು ನಿಮಗೆ ಅಧೈರ್ಯ ಉಂಟು ಮಾಡಬಹುದು.
ನಿಮ್ಮ ಬುದ್ಧಿವಂತಿಕೆ ಕೆಲಸಕ್ಕೆ ಬರುವ ದಿನ. ವಿದ್ಯಾರ್ಥಿಗಳಿಗೆ ಓದುವುದಕ್ಕೆ ನಿರಾಸಕ್ತಿ, ಆದರೆ ಹೆದರಿಕೆ ಇರುತ್ತದೆ. ಬೇರೆಯವರನ್ನು ಅಗೌರವದಿಂದ ಕಂಡರೆ ನಿಮಗೆ ಮಾನಹಾನಿಯಾಗಬಹುದು. ಹೊರಗಡೆ ತಿರುಗಾಡಲು ಅವಕಾಶಗಳು ಆಗುವುದಿಲ್ಲ. ಮನಸ್ಸಿಗೆ ಬೇಸರವಾಗುತ್ತದೆ. ಮನೆಯಲ್ಲಿ ಶಾಂತವಾಗಿ ವರ್ತಿಸಬೇಕಾಗಬಹುದು. ಈ ದಿನ ಶಾಂತಿ ದುರ್ಗೆಯನ್ನು ಪ್ರಾರ್ಥಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಬಂದು ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವರಿಗೆ ತಂದೆಗೆ ಅನಾರೋಗ್ಯದಿಂದ ಶಸ್ತ್ರಚಿಕಿತ್ಸೆ ಆಗಬಹುದು, ಎಚ್ಚರಿಕೆ ವಹಿಸಿ. ಅಕ್ಕಪಕ್ಕದವರ ಜೊತೆ ಜಗಳವಾಗಬಹುದು. ಹೆಚ್ಚು ಬೆಲೆ ಬಾಳುವ ವಸ್ತು ಖರೀದಿಸುವಿರಿ. ಆತ್ಮವಿಶ್ವಾಸ, ಭರವಸೆ ನಿಮ್ಮ ಮುಂದಿನ ಕೆಲಸಕ್ಕೆ ಸ್ಫೂರ್ತಿದಾಯಕವಾಗಿರುತ್ತದೆ. ನಿಮ್ಮ ಒಳ್ಳೆಯತನ ಬೇರೆಯವರಿಗೆ ದೌರ್ಬಲ್ಯವೆನಿಸಬಹುದು. ಎಚ್ಚರದಿಂದ ಇರಿ ಸ್ವಲ್ಪ. ಜೀವನದ ಉಜ್ವಲವಾದ ಭವಿಷ್ಯ ನಿಮಗೆ ಕಾಣಬಹುದು. ಮುಂದಿನ ರಾಶಿ ಬಂದು ಮಕರ ರಾಶಿ. ಪ್ರೀತಿ ಪಾತ್ರರ ಅನಗತ್ಯ ಬೇಡಿಕೆಗಳನ್ನು ಒಪ್ಪಬಾರದು. ಈ ದಿನ ತುಂಬ ಕಷ್ಟ ಆಗುತ್ತೆ. ಸಂತೋಷದ ವಾತಾವರಣ ಅನಾರೋಗ್ಯದಿಂದ ಹಾಳಾಗಬಹುದು. ಆಸ್ಪತ್ರೆಗೆ ಹೆಚ್ಚು ಹಣ ಖರ್ಚು ಮಾಡಬೇಕಾಗುತ್ತದೆ. ಇದರಿಂದ ಬೇಸರವಾಗುವ ದಿನ ಅಂತಾನೆ ಹೇಳ್ಬೋದು ಈ ಮಕರ ರಾಶಿಗೆ. ಮತ್ತು ಆಲಸ್ಯ ಮತ್ತು ಸೋಮಾರಿತನದಿಂದ ನೀವು ಹೆಚ್ಚು ಅವಕಾಶ ವಂಚಿತರಾಗುತ್ತೀರಿ. ಏಕಾಂಗಿ ಅಥವಾ ಒಂಟಿತನ ನಿಮ್ಮನ್ನು ಕಾಡಬಹುದು. ನಿಮ್ಮ ಪ್ರತಿಭೆ ಮತ್ತು ಚಟುವಟಿಕೆಗೆ ಬೆಲೆ ಸಿಗಬೇಕೆಂದರೆ ಜಾಗರೂಕರಾಗಿರಬೇಕು. ಈ ದಿನ ಹಣದ ವೃದ್ಧಿ ಇದ್ರೂ ಕೂಡ ದೇಹಾಲಸ್ಯ ಕಡಿಮೆ ಇರುತ್ತದೆ. ನಿಮ್ಮ ಶರೀರದ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿ. ಆರೋಗ್ಯವಂತರಾಗಿರಲು ಯೋಗ ಮಾಡಿ, ತುಂಬ ಒಳ್ಳೆಯದು. ದಕ್ಷಿಣಾಮೂರ್ತಿಯನ್ನು ಈ ದಿನ ನೀವು ಪ್ರಾರ್ಥಿಸಿದರೆ ಮಕರ ರಾಶಿಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಬಂದು ಕುಂಭರಾಶಿ. ಆಲಸ್ಯ ಮತ್ತು ಸೋಮಾರಿತನದಿಂದ ನೀವು ಹೆಚ್ಚು ಅವಕಾಶ ವಂಚಿತರಾಗುತ್ತೀರಿ. ಏಕಾಂಗಿ ಅಥವಾ ಒಂಟಿತನ ನಿಮ್ಮನ್ನು ಕಾಡಬಹುದು. ನಿಮ್ಮ ಪ್ರತಿಭೆ ಮತ್ತು ಚಟುವಟಿಕೆಗೆ ಬೆಲೆ ಸಿಗಬೇಕೆಂದರೆ ಜಾಗರೂಕರಾಗಿರಬೇಕು. ಹಣದ ವೃದ್ಧಿ ಇದ್ರೂ ಕೂಡ ದೇಹಾಲಸ್ಯ ಕಡಿಮೆ ಇರುತ್ತದೆ. ನಿಮ್ಮ ಶರೀರದ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿ. ಆರೋಗ್ಯವಂತರಾಗಿರಲು ನೀವು ಕೂಡ ಯೋಗ ಮಾಡಬೇಕಾಗುತ್ತೆ. ಈ ದಿನ ಕುಂಭರಾಶಿಯವರು ದಕ್ಷಿಣ ಮೂರ್ತಿಯನ್ನು ಪ್ರಾರ್ಥಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ದಿನ ರಾಶಿ ಚಕ್ರ ಬಂದು ಮೀನರಾಶಿ. ಈ ಮೀನರಾಶಿಯವರ ಭವಿಷ್ಯ ಹೇಗಿದೆ ಈ ದಿನ ನೋಡೋಣ. ಮಕ್ಕಳಿಂದ ಬೇಸರವಾಗುವ ದಿನ ಅಂತ ಹೇಳ್ಬೋದು. ಈ ದಿನ ಉತ್ತಮವಾಗಿದ್ದರೂ ನಿಮಗೆ ತೃಪ್ತಿ ಇರುವುದಿಲ್ಲ. ಮನೆಯಲ್ಲಿ ಆಶ್ಚರ್ಯವೆಂಬಂತೆ ಒಂದು ಘಟನೆ ನಡೆಯಬಹುದು. ಹೆಚ್ಚು ಹಣ ಖರ್ಚಾದರೂ ಮತ್ತೆ ಸಂಗ್ರಹವಾಗುವ ಯೋಗವಿದೆ. ಮನೋರಂಜನೆಗಾಗಿ ಹೊರಗಡೆ ಸಮಯವನ್ನ ಕಳೆಯುತ್ತೀರಿ. ಮಕ್ಕಳನ್ನು ಬಹಳ ಪ್ರೀತಿಯಿಂದ ಗೆಲ್ಲಬೇಕೆಂಬ ಗೆಲ್ಲಬೇಕೆಂಬ ಮನೋ ಅಂದರೆ ಸಮಯವನ್ನು ಕಳೆಯುತ್ತೀರಿ. ಮಕ್ಕಳು ಗೆಲ್ಲಬೇಕೆಂಬ ಅಸ್ತ್ರ ನಿಮಗೆ ಗೊತ್ತಿರಬೇಕು. ಆಧ್ಯಾತ್ಮಿಕವಾಗಿ ಆಸಕ್ತಿ ಇದ್ದರೂ ರೂಢಿಸಿಕೊಳ್ಳಬೇಕು. ಇವತ್ತು ಕುಲದೇವತಾ ಆರಾಧನೆ ಮಾಡಿ. ಅಂದರೆ ಮೀನರಾಶಿಯವರು ಕುಲದೇವತಾ ಆರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಶುಭವಾಗುತ್ತೆ ಅಂತ ಹೇಳ್ಬೋದು. ನೋಡೋದಲ್ಲ, ಈ ದಿನ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ಮುಂದಿನ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಉತ್ತಮ ರಾಶಿ ಭವಿಷ್ಯಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರ್ತದೆ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.